Hi friends, ಎಲ್ಲರಿಗೂ ನಮಸ್ಕಾರ. Good morning. ಇದು ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗು. ಸೊ ವಾಕಿಂಗ್ ಜೊತೆಗೆ ಸೈಕ್ಲಿಂಗು ನಡೆಸಿ ನಾನು ಎಲ್ಲಿದ್ದೀನಿ ಅಂದರೆ ಪ್ರೆಸೆಂಟ್ ಇದು ವಿಡಿಯೋ ಇರೋದು ಬೆಂಗಳೂರಲ್ಲಿ. ಸೊ ಬೆಂಗಳೂರಲ್ಲಿ ನಾನಿದ್ದೀನಿ. ಸೊ ಬೆಂಗಳೂರಿಗೆ ಬಂದಾಗ ಅಲ್ಲಿ ಗ್ರೀನ್ರಿ ನೋಡ್ರಿ ಎಷ್ಟು ಚೆನ್ನಾಗಿತ್ತು. ಸೊ ಮನೆ ಸುತ್ತಮುತ್ತ ಅಲ್ಲಿನೇ ಒಂದು ಕಾರ್ನರಲ್ಲಿ ಈ ಥರ ಪೈಪಿಂದನೇ ಫುಲ್ ಡೆಕೋರೇಷನ್ ಮಾಡಿದರು. ಅಂದರೆ ಒಂಥರ ಗಾರ್ಡನ್ ಮಾಡೋರು. ಸೊ ಔಟ್ಲೈನ್ ಥರ ಒಂದು ಪೈಪ್ಸಲ್ಲೆಲ್ಲ ಈ ಮಣ್ಣಿನ ಪೈಪ್ನಲ್ಲೆಲ್ಲ ಗಿಡಗಳನ್ನ ಹಾಕಿದರು. ಆ ಮಣ್ಣಿನ ಪೈಪು ಕೆಳಗಡೆ ಮಣ್ಣಲ್ಲೂ ಕೂಡ ಹೂತಿದ್ರು. ಇಲ್ಲಿ ನೋಡ್ರಿ, ಈ ಥರ ಹೂತು ಮೇಲೆ ಗಿಡ ಹಚ್ಚಿದ್ರು. ಆಮೇಲೆ ಕಲರಿಂಗ್ ಎಲ್ಲ ಮಾಡಿದಾಗ ಇನ್ನೂ ಲುಕ್ ಚೆನ್ನಾಗಿ ಬಂತು. ಸೊ ಸಣ್ಣ ಸೈಜು, ದೊಡ್ಡ ಸೈಜು ಆ ಥರ ಎಲ್ಲ ಹಾಕ್ಕೊಂಡು ಮಾಡ್ಕೊಂಡಿದ್ರು. ಅದು ಒಂಥರ ಹೇಗೆ ಅಂದರೆ ನೀವು ಕೆಳಗಡೆ ಯಾವುದಾದ್ರು ಗಿಡ ಹಾಕ್ಕೊಂಡು ಮೇಲೆ ಸ್ವಲ್ಪ ಹೈಟಲ್ಲಿ ಕಾಣಬೇಕಂದ್ರೆ ಈ ಥರ ಮಾಡ್ಕೋಬೋದು. ಆಮೇಲೆ ನನಗೆ ಬೆಂಗಳೂರಿಂದ ಇಂದ್ರಮ್ಮ ಅವರು ಟೆರಿಸ್ ಗಾರ್ಡನ್ ಮತ್ತು ರೆಸಿಪಿ ಚಾನಲ್ ಅವರು ಒಂದಿಷ್ಟು ಗಿಡ ಕಳಿಸಿದ್ರು. ಬಟ್ ನಾನು ಅವಾಗ ಊರಾಗಿರಲಿಲ್ಲ. ಸೊ ನಮ್ಮ ಮನೆಯವ್ರು ತೊಗೊಂಡು ಅದನ್ನು ಅನ್ಬಾಕ್ಸಿಂಗ್ ಮಾಡಿ ಈ ಥರ ತೆಗೆದಿಟ್ಟಿದ್ರು. ಸೊ ಆಮೇಲೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೆ ಮತ್ತೊಂದು ಸತಿ, ಸ್ವಲ್ಪ ಡಲ್ಲಾದಂಗೆ ಆಗಿದೆ ಗಿಡಗಳು, ಗಿಡಗಳೆಲ್ಲ ಚೆನ್ನಾಗೇ ಇದ್ವು. ಆದರೆ ನಂಗೆ ಇನ್ನೊಂದು ಸತಿ ಗಿಡಗಳು ಒಂದಿಷ್ಟು ಬೇರೆ ಗಿಡಗಳು ಒಂದಿಷ್ಟು ಬೇಕಿತ್ತು. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡಿಕೊಂಡಾಗ ಅವರು ತಿರ್ಗಾ ಮತ್ತೆ ಒಂದು ಪಾರ್ಸೆಲ್ ಕಳಿಸಿದ್ದಾರೆ. ಅದರಲ್ಲಿ ನನಗೆ ಇವತ್ತೇ ಬಂದು ರೀಚ್ ಆಗಿದೆ. ನಾನು ಇವತ್ತೇ ಅದನ್ನು, ಯಾಕಂದರೆ ಲಾಸ್ಟ್ ಟೈಮ್ ಹಿಂಗಾಗಿತ್ತಲ್ಲ, ಊರಲ್ಲಿ ಇರಲಿಲ್ಲ. ಹಾಗಾಗಿ ಅದು ಒಂದು 7-8 ದಿವಸ ಆದಮೇಲೆ ನಮ್ಮ ಕೈಗೆ ಬಂತು. ನಮ್ಮ ಕೈಗೆ ಬಂದು ಆದಮೇಲೆ ನಾನು ಇರಲಿಲ್ಲ. ಆವಾಗ ಅವರು ಓಪನ್ ಮಾಡಿದರು ನಮ್ಮ ಮನ್ಯಾಗ. ಸೊ ಓಪನ್ ಮಾಡಿ ತೆಗೆದಿಟ್ಟಿದ್ರು. ಆಮೇಲೆ ನಾನು ಬಂದು ಅದಕ್ಕೆ ಹಾಕೋದ್ರಲ್ಲಿ ಒಂದು ಸ್ವಲ್ಪ ಡಲ್ ಅನಿಸ್ತು ನನಗೆ. ಹಾಗಾಗಿ ನಾನು ಸ್ವಲ್ಪ ಅವ್ರಿಗೆ ಹೇಳಿದ್ದೆ. ಹೇಳಿದಾಗ ಅವ್ರು ತಿರ್ಗಾ ಮತ್ತೆ ಪಾಪ ಇನ್ನೊಂದು ಸತಿ ನನಗೆ ಕಳಿಸಿದ್ರು. ಆಮೇಲೆ ರೋಸ್ ಮೇರಿ ಕಟ್ಟಿಂಗ್ ಅಂತೂ ಇದು ಮೂರನೇ ಸತಿ ನಾಲ್ಕನೇ ಸತಿನೋ, ಅದು ಮುಂಚೆನೂ ಒಂದು ಸತಿ ಕಟ್ಟಿಂಗ್ ಕಳಿಸಿದ್ರು, ಅದು ಸ್ವಲ್ಪ ಬರಲಿಲ್ಲ. ಆಮೇಲೆ ಮೊನ್ನೆ ನಟ್ಟು ಬೇರು ಸಮೇತ ಗ್ಲಾಸಲ್ಲಿ ಇಟ್ಟು ಕಳಿಸಿದ್ರು, ಅದು ರಿಸೀವ್ ಮಾಡೋಕೆ ಹಾಗಾಯಿತು. ಮತ್ತು ತಿರ್ಗಾ ನನಗೆ ಕಟ್ಟಿಂಗ್ ಈ ಸರಿ ಮಳೆಗಾಲದಲ್ಲಿ ಹಾಕೋರಿ ಬರುತ್ತೆ ಅಂಥೇಳಿ ಸೊ ಅವರು ಕಟ್ಟಿಂಗ್ ಕಳಿಸಿದ್ರು. ಇದು ಸ್ಮೆಲ್ ಹಿಂಗೆ ತೆಗೆದ ತಕ್ಷಣವೇ ಬರಕತ್ತಿತ್ತು. ಸೊ ಅಷ್ಟು ನಂಗೆ ಅದು ಇಷ್ಟ ಆಗಿತ್ತು. ಯಾವಾಗ ಅಂದರೆ ನಾನು ಲಾಸ್ಟ್ ಟೈಮ್ ಮೂರು ಚಾನಲ್ದವರೆಲ್ಲ ಸೇರಿಕೊಂಡು ಮೀಟ್ ಆಗಿದ್ವಲ್ಲ, ಆವಾಗ ಅವ್ರ ಮನೇಲಿ ನೋಡೋವಾಗಿಂದ ಭಾಳ ಇಷ್ಟ ಆಗಿತ್ತು ನನಗೆ. ಅದಕ್ಕೆ ಆವಾಗಿಂದ ನನಗೆ ಅವ್ರು ಕಳಿಸ್ತಾನೇ ಇದ್ದಾರೆ. ಒಂದು ಗಿಡದಲ್ಲಿ ಒಂದು ಸ್ವಲ್ಪ ಗ್ರೋತ್ ಕಾಣಿಸ್ತಾ ಇದೆ ನನಗೆ ಲಾಸ್ಟ್ ಟೈಮ್ ಕಳಿಸಿದ್ರಲ್ಲಿ. ಸೊ ತಿರ್ಗಾ ಈಗ ಮತ್ತೆ ನೋಡೋಣ ಅಂಥೇಳಿ ಆಮೇಲೆ ಗ್ಲಾಸಲ್ಲಿಟ್ಟು ಕಳಿಸಿರೋದು ಕೂಡ ಎಲ್ಲನೂ ಬಂದಿದ್ದಾವೆ. ಆಮೇಲೆ ಬರ್ರಿ ಇವಾಗ ಯಾವ್ಯಾವ ಕಳ್ಸ್ಯಾರ ಅಂಥೇಳಿ ನೋಡೋಣ ಅಂಥೇಳಿ ಇವಾಗ ನೋಡಿರಿ ಗಿಡ ಎಷ್ಟು ಹೈಟಲ್ಲಿದ್ದಾವೆ, ನೋಡಿದ್ರೇ ಗೊತ್ತಾಗ್ಲಿಕ್ಕೆ. ಸೊ ಬಾಕ್ಸ್ ತೆಗಿಸಿದ ತಕ್ಷಣವೇ ಮತ್ತೆ ತಿರ್ಗಾ ಒಂದು ಚೆಂದಾಗಿರೋ ಫ್ರೆಗ್ರೆನ್ಸ್ ಬಂತು. ಅದೇನಪ್ಪ ಅಂದರೆ ನಿಮಗೆ ತೋರಿಸ್ತೀನಿ. ಇದು ಈ ಸತಿನೂ ಅಷ್ಟೇ ಗ್ಲಾಸಲ್ಲಿ ಈ ಥರ ಇಟ್ಟು ಕಳಿಸಿದಾರೆ.
ಆಮೇಲೆ ಇದ್ರದ್ದೇ ವೇಟ್ ಜಾಸ್ತಿ ಆಗ್ತವೆ. ಆಮೇಲೆ ಒಂದಿಷ್ಟು ಸೀಡ್ಸ್ ಇದ್ದಾವೆ. ಫಸ್ಟ್ ಈ ಗಿಡ ತಗೊಂಡ್ಬಿಡ್ತೀನಿ ನಾನು. ಇಲ್ಲಿ ನೋಡಿರಿ ಈ ಗಿಡ. ಆಮೇಲೆ ಇದು ಇದ್ರ ಜೊತೆಗೇ ಇನ್ನೊಂದು ಸರ್ಪ್ರೈಸ್ ಇದರಲ್ಲಿ ಏನು ಕಳಿಸಿದ್ದಾರೆ ಅಂದರೆ ಎರೆಹುಳ ಕಳಿಸಿದ್ದಾರೆ. ನಂಗೆ ಎರೆಹುಳ ನಿಮ್ಮ ಕಡೆ ಸೈಜ್ ಚೆನ್ನಾಗಿದೆ ಅಂತ ಅಂದಿದ್ದಕ್ಕೆ ಅವ್ರು ಕಳಿಸ್ಕೊಟ್ರು. ನಮ್ಮದು ಸ್ವಲ್ಪ ಬಿಸಿಲಿಗೆ ಎರೆಹುಳ ಭಾಳ ಮೇಂಟೈನ್ ಮಾಡಬೇಕು, ಇಲ್ಲಾಂದರೆ ಅದೊಂದು ಸ್ವಲ್ಪ ಸತ್ತೋಗ್ಬಿಡ್ತಾವೆ ಜಲ್ದಿ. ನನ್ನ ಹತ್ರನೂ ಇದ್ದಾವೆ, ಬಟ್ ಇದು ವೆರೈಟಿ ಬೇರೆ ಏನೋ ಅನ್ಕೊತೀನಿ. ಯಾಕಂದರೆ ಎರೆಹುಳಲ್ಲೂ ಈ ಲೋಕಲಲ್ಲಿರೋದು ಕೂಡ ಆಫ್ರಿಕನ್ ಎರೆಹುಳಕ್ಕೂ ಈ ಆಮೇಲೆ ಇನ್ನೊಂದು 2-3 ಡೆವಲಪ್ ಮಾಡಿರೋವಂಥ ಎರೆಹುಳಗಳು ಇರ್ತವೆ. ಸೊ ಇಲ್ಲಿ ನೋಡ್ರಿ, ಎರೆಹುಳು ನಾನು ಎಲ್ಲಿದೆ ಅಂತ ಸರ್ಚ್ ಮಾಡಿದಾಗ ಇಲ್ಲೇ ಮೇಲೇ ಒಂದು ಎರೆಹುಳ ಬಂತು. ಸೊ ಅಷ್ಟು ಮಣ್ಣೆಲ್ಲ ತಳಗೆ ಹಾಕ್ಕೊಂಡು ನಾನು ಎರೆಹುಳನ ತೆಗೆದು ಸೈಡಿಗೆ ಇಟ್ಕೊಂಡಿದ್ದೀನಿ. ನಾನು ಎರಡನ್ನೂ ಫಸ್ಟ್ ತೆಕ್ಕೊಂಬಿಡ್ತೆ, ಯಾಕಂದರೆ ಇದರಲ್ಲಿ ಎರೆಹುಳ ಇದೆ ಅನ್ನೋದ್ರಿಂದ. ಯಾಕಂದರೆ 2-3 ದಿವಸ ಆಯಿತು, ಅದು ಆಲ್ರೆಡಿ ಸ್ವಲ್ಪ ಗಾಳಿ ಬೆಳಕು ಸಿಕ್ಕಿಲ್ಲ ಅಂದರೆ ಪರವಾಗಿಲ್ಲ, ಅದಕ್ಕೆ ಗಾಳಿ ಬೇಕು. ಸ್ವಲ್ಪ ಪ್ಯಾಕ್ ಆಗಿರೋದ್ರಿಂದ ಗಾಳಿ ಒಂದು ಸ್ವಲ್ಪ ಅದಕ್ಕೆ ಅನ್ಕಂಫರ್ಟ್ ಫೀಲ್ ಮಾಡ್ತಿರ್ತದೆ ಒಳಗಡೆ. ಆಮೇಲೆ ಈ ಸಣ್ಣ ಸಣ್ಣ ಗಡ್ಡೆಗಳು ಕಳಿಸಿದ್ದಾರೆ, ವೆರೈಟಿ ರೇನ್ ಲಿಲ್ಲಿದ್ದು ಸ್ವಲ್ಪ ಶೇಡ್ ವೆರೈಟಿದು. ಅದಾದಮೇಲೆ ಹೀರೆಕಾಯಿ ಬೀಜ ಕಳಿಸಿದ್ದಾರೆ. ಹೀರೆಕಾಯಿ ಬೀಜ ನಾನು ಗಾರ್ಡನ್ನಾಗ ಇರಲಿಲ್ಲ, ಹಂಗಾಗಿ ಅದನ್ನು ಒಂದು ಹೇಳಿದೆ, ಅದು ನೆನಪಿಂದ ಕಳಿಸಿದ್ದಾರೆ. ಆಮೇಲೆ ಇದು ನೋಡಿರಿ, ಇದ್ರ ಘಮ, ಇದು ಯಾವ ಗಿಡ ಅಂತ ಗೆಸ್ ಮಾಡ್ತೀರಾ ನೀವು? ಸೊ ಇದು ಬಾಸುಮತಿ ಎಲೆ, ಇದು ಇದ್ರದ್ದು ಬಟಾನಿಕಲ್ ನೇಮ್ ಬೇರೆ ಇದೆ. ಆಮೇಲೆ ಇದು ಪರಿಮಳ ಹೆಂಗೆ ಬರುತ್ತೆ ಅಂತಂದರೆ, ಬಾಸುಮತಿ ನಾವು ಅಡುಗೆ ಮಾಡ್ಬೇಕಾದ್ರೆ ಅಕ್ಕಿಯಲ್ಲಿ ಅನ್ನ ಮಾಡಬೇಕಾದ್ರೆ ಇದ್ರದ್ದು ಎಲೆ ಒಂದು ಸ್ವಲ್ಪ ಹಾಕಿದರೆ ಸಾಕು, ಮನೆಯೆಲ್ಲ ನಿಮಗೆ ಬಾಸುಮತಿ ಎಲೆದು ಬಾಸುಮತಿ ರೈಸಿಂದೇ ಘಮ ಬರುತ್ತೆ. ಸೊ ಈ ಪ್ಯಾಕೆಟಲ್ಲಿ ಹೀರೆಕಾಯಿ ಬೀಜ ಇದ್ದಾವೆ. ಸೊ ಇದು ನನ್ನ ಮಗ ಅದನ್ನ ಒಂದು ಓಪನ್ ಮಾಡು ಮಮ್ಮಿ ಅಂತ ಹೇಳ್ದ. ಸೊ ಇಲ್ಲಿ ನೋಡಿರಿ ಹೀರೆಕಾಯಿ ಬೀಜ. ಈ ಸತಿ ನಾನು ಹೀರೆಕಾಯಿ ಹಾಕೇ ಇಲ್ಲ, ಬೀಜನೇ ಇರಲಿಲ್ಲ, ಎಲ್ಲಿಟ್ಟಿದ್ದೋ ಎಲ್ಲೋಗಿದೋ ಗೊತ್ತಿಲ್ಲ. ಹಂಗಾಗಿ ಹೇಳಿದೆ, ಅದನ್ನು ಕಳಿಸಿದ್ದಾರೆ ನೆನಪಿಂದ. ಆಮೇಲೆ ನೋಡಿರಿ, ಇದೊಂದು ಬಾಳೆ ಗಿಡ. ಬಾಳೆ ಗಿಡ ಹೋದ ಸರಿ ಕಳಿಸಿರೋದು ಮೇಲಿಂದ ಎಲ್ಲೆಲ್ಲ ಡ್ರೈ ಆಗಿದೆ, ಒಳಗಡೆ ಇನ್ನೂ ಹಸಿ ಇದೆ, ಅದನ್ನು ಬರುತ್ತಂತ ಹೇಳಿದ್ದಾರೆ. ಆದರೂ ನಂಗೆ ಆ ಥರ ನಾ ಇನ್ನೊಂದು ಸತಿ ಕಳಿಸ್ತೀರಾ ಅಂತ ಕೇಳಿದ ತಕ್ಷಣ ಪಾಪ ಅದನ್ನು ಕಳಿಸಿದ್ರು. ನಂಗೆ ಭಾಳ ಖುಷಿ ಆಯ್ತು ಈ ಸತಿ ಅಂತೂ. ಆಮೇಲೆ ಇದು ಸುಗಂಧ ಪುಷ್ಪ ಅಂತೇಳಿ, ಸೌಗಂಧಿತ ಪುಷ್ಪ ಅಂಥೇಳಿ, ಇದು ನನ್ನ ಹತ್ರ ಇಲ್ಲ. ನಾನಿದು ಗಿಡ ಅಷ್ಟಾಗಿ ಅವ್ರ ಹತ್ರನೇ ನೋಡಿದ್ದು, ಬೇರೆ ಎಲ್ಲೂ ನೋಡಿಲ್ಲ. ಆಮೇಲೆ ಇದ್ರ ಹೂವು ನಾನು ವಿಡಿಯೋ ಅಲ್ಲೇ ನೋಡಿರೋದು. ಸೊ ನೋಡೋಣ ಗಾರ್ಡನಲ್ಲಿ ಬಂದ್ಮ್ಯಾಗೆ. ಆಮೇಲೆ ಭಾಳ ಪರಿಮಳ ಬರುತ್ತೆ ಅಂತ ಹೇಳ್ತಾರೆ ಇದ್ರದ್ದು. ಅದಕ್ಕೆ ನೋಡೋಣ ಹಚ್ಚಿದ್ರಾಯ್ತು ಅಂಥೇಳಿ ನಾನು ಅದನ್ನು ಒಂದೆರಡು ಸತಿ ಕೇಳಿದ್ದೆ ಅಲ್ಲಿ ಹೋದಾಗ. ಆಮೇಲೆ ಅವರು ಚೆನ್ನಾಗಿ ಬೆಳೆದ್ಮೇಲೆ ಈಗ ಸೀಸನ್ ಇರೋದ್ರಿಂದ ಸೈಡೆಲ್ಲ ಸ್ಪ್ರೌಟ್ ಬಂದದೆ. ಸೊ ಅದನ್ನೆಲ್ಲ ಕಳಿಸಿದ್ದಾರೆ. ಸೊ ಇಲ್ಲಿ ನೋಡ್ರಿ, ನಿಮಗೆಲ್ಲನೂ ಒಂದು ಸೈಡಾಗಿ ನಾನು ಈ ಕಡೆ ಜೋಡಿಸ್ಕೊಂಡು ಇಡ್ತೀನಿ. ಸೊ ರೋಸ್ಮೇರಿ ಕಟಿಂಗ್ಸು, ಸೀಡ್ಸು, ಬಲ್ಬ್ಸು, ಆಮೇಲೆ ಗ್ಲಾಸಲ್ಲಿ ಕಳಿಸಿರೋದು ಕೂಡ ಬಲ್ಬ್ಸೇ. ಸೊ ಎಲ್ಲ ಆ ಸತಿ ಮತ್ತು ಈ ಸರಿ ಕಳಿಸಿರೋ ಎಲ್ಲ ಗಿಡಗಳಲ್ಲಿಯೂ ಕೂಡ ಸ್ವಲ್ಪ ಸ್ವಲ್ಪ ಗ್ರೋತ್ ಇದೆ. ಸೊ ಮಳೆಗಾಲ ಆಗಿರೋದ್ರಿಂದ ಎಲ್ಲ ಕಟಿಂಗು ಹಚ್ತವೆ. So okay, and thank you so much Indramma ಅವರಿಗೆ.